ನೀವು ನಿಮ್ಮನ್ನು ಸಾಕಷ್ಟು ಸಿನಿಮಾದಲ್ಲಿ ಅಮ್ಮನ ಪಾತ್ರದಲ್ಲಿ ನೋಡಿರ್ತಾರೆ, ಸೊ ಸೀರಿಯಲಲ್ಲಿ ನೋಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಒಂದು ಹೀರೋ ಅನ್ನುವಂಥ ಪಾತ್ರಕ್ಕೆ ಎಷ್ಟು ವೇಟೇಜ್ ಇದೆಯೋ ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ಕೂಡ ಹಾಗೆ ಇರುತ್ತೆ. ಯಾಕಂದ್ರೆ ಒಂದು ಅಮ್ಮ ಆಗಿರ್ತೀರಿ, ಅಕ್ಕ ಆಗಿರ್ತೀರಿ, ಯಾವುದೋ ಒಂದು ಸೀರಿಯಲಲ್ಲಿ ಸಿನಿಮಾದಲ್ಲಿ ಆ ಪಾತ್ರಕ್ಕೆ ಅಷ್ಟು ಪ್ರಾಮುಖ್ಯತೆ ಇದ್ದೇ ಇರುತ್ತೆ. ಈ ಜರ್ನಿಯಲ್ಲಿ ಡೇ ಒನ್ನಿಗೂ ಇವತ್ತಿಗೂ ಸಂಭಾವನೆ ಅಂತ ಹೇಳಿ ಬಂದಾಗ ಅದನ್ನ ಯಾವ ರೀತಿ ನೋಡ್ತೀರಿ? ಎಷ್ಟು ಡಿಫರ್ ಆಗಿದೆ ಇವತ್ತಿಗೆ? ಸ್ವಾತಿ ಅವರು ಫಿನಾನ್ಷಿಯಲಿ ಎಷ್ಟು ಸ್ಟೇಬಲ್ ಅಂತ?
ಸ್ಟೇಬಲ್ ಡೆಫಿನೆಟ್ಲಿ, ಯಾಕಂದರೆ ಇದನ್ನು ನಂಬಿಕೊಂಡು ಡೆಫಿನೆಟ್ಲಿ ನಾನು ಬಂದಿರಲ್ಲ. ನಮ್ಮ ಮೇ ಬಿ ನಮ್ಮ ತಂದೆ ತಾಯಿ ನನ್ನನ್ನು ರೇಸ್ ಮಾಡಿದ್ದು ಒಳ್ಳೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಲಿವಿಂಗೇ ಕೊಟ್ಟರು. ಫೈನಾನ್ಷಿಯಲ್ ಅಂತ ಯಾವತ್ತೂ, ಯಾಕಂದರೆ ನಮಗೆ ಇಂಡಸ್ಟ್ರಿ ಎಷ್ಟು ಹೆಸರು ಕೊಟ್ಟಿದೆಯೋ ಅಷ್ಟೇ ಒಂದು ಮಿಡಲ್ ಕ್ಲಾಸ್ ಲೈಫನ್ನು ಲೀಡ್ ಮಾಡೋಕ್ಕೆ ಇಂಡಸ್ಟ್ರಿ ಕೂಡ ಅಷ್ಟೇ ನಮಗೆ ಸಪೋರ್ಟ್ ಮಾಡುತ್ತೆ.
ಹ್ಮ್
ಆಮೇಲೆ ಡೆಫಿನೆಟ್ಲಿ ನಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡು ಇರುತ್ತೆ ಅಲ್ವಾ, ಸೊ ಡೈರೆಕ್ಟಾಗಿ ಹಾಗೇನು ಬಂದಿರಲ್ಲ.
ಹ್ಮ್
ಅಪ್ಪ ಅಮ್ಮನ ಆಸರೆ ಇರೋ ತನಕ ಅವ್ರು ನೋಡ್ಕೊಂಡಿರ್ತಾರೆ. ಸೊ ಅಲ್ಲೂ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಆ ಥರ ತೊಂದರೆ ಕಷ್ಟ ಅಂತ ನಾನು ಯಾವತ್ತೂ ನೋಡಿಲ್ಲ.
ಹ್ಮ್
ಈಗಲೂ ಅಷ್ಟೇ ನಮ್ಮದೇ ಆದಂಥ ಕಂಟೆಂಟ್ ಲೈಫ್ ಇದೆ.
ಹ್ಮ್ ಡೇ ಒನ್ ನೀವು ಹೇಳಿದ್ರಿ ದೂರದರ್ಶನದಲ್ಲಿ ನಿಮ್ಮ ಕರಿಯರನ್ನ ಪ್ರಾರಂಭ ಮಾಡಿದ್ರಿ ಅಂತ.
ಎಸ್, ಹಾಂ
ಅಲ್ಲಿ ಸಿಕ್ಕಂತಹ ಫಸ್ಟ್ ಸಂಭಾವನೆಯನ್ನ ಏನ್ ಮಾಡಿದ್ರಿ, ಎಷ್ಟು ಸಿಕ್ತು?
ಹಾಂ, ನಾನು 96ನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು.
96 back then.
Yes, I think you are not even born.
Okay
96ನಲ್ಲಿ ನಾನು ಕಾಲೇಜ್ನಲ್ಲಿರುವಾಗ ನನಗೆ ಸುನೀಲ್ ಪುರಾಣಿಕ್ ಅವರು ಇಂಟ್ರಡ್ಯೂಸ್ ಮಾಡಿದ್ದು ಇಂಡಸ್ಟ್ರಿಗೆ. ಆ್ಯಕ್ಚುಲಿ ಸುನೀಲ್ ಸರ್ ನನ್ನ ಇಂಟ್ರಡ್ಯೂಸ್ ಮಾಡಿದ್ರು ಕೂಡ ಅವ್ರ ಸೀರಿಯಲ್ ಟೇಕ್ ಆಫ್ ಆಗಿದ್ದು ಲೇಟರ್. ಬಟ್ ನಾನು ಫಸ್ಟ್ ನನ್ನ ಏರ್ಗೆ ಹೋಗಿದ್ದು ಸೀರಿಯಲ್ಲು ನೀ ಬರೆದ ಪಾತ್ರ ನಾನಲ್ಲ ಅಂತ.
okay. Hmm
ಅದಕ್ಕೆ ಗುರುಪ್ರಸಾದ್ ಕಾಮತ್ ಅನ್ನೋರು ನಂಗೆ ಇಂಟ್ರಡ್ಯೂಸ್ ಮಾಡಿದ್ದು.
hmm
ಎರಡು ವ್ಯಕ್ತಿಗಳು ಬಹಳ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾರೆ, ಯಾಕಂದರೆ ನನ್ನನ್ನು ಇಂಡಸ್ಟ್ರಿಗೆ ಇಂಟ್ರಡ್ಯೂಸ್ ಮಾಡೋದ್ರಲ್ಲಿ.
hmm
ಅದಕ್ಕಿಂತ ಹೆಚ್ಚು ನಾನು ಹೇಳಬೇಕಾಗಿರೋದು ಕರಿಬಸವಯ್ಯ ಅನ್ನೋ ಒಬ್ಬರು ಆ್ಯಕ್ಟ್ರ್ ಬಗ್ಗೆ. ಅವ್ರು ನಮ್ಮ ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದರು, ಅವ್ರು ನನಗೆ ಇಂಟ್ರಡ್ಯೂಸ್ ಮಾಡಿದ್ದು.
hmm ಯಾವ ಪಾತ್ರ ಫಸ್ಟ್ ಪ್ಲೇ ಮಾಡಿದ್?
ಸೊ ಹಾಗಾಗಿ ಫಸ್ಟ್ ಟೆಲಿವಿಷನ್ನಲ್ಲಿ ಶುರು ಮಾಡಿದ್ದೆ ಹೀರೋಯಿನ್ ಆಗಿ.
ಓಕೆ.
ಸೊ ಹಾಗಾಗಿ ಫಸ್ಟ್ ನಾನು ಸುನೀಲ್ ಸರ್ದು ಮಾಡಿದ್ದು ಪೊಲೀಸ್ ಡೈರಿ ಅಂತ. ನೀ ಬರೆದ ಪಾತ್ರಲ್ಲಿ ಮೇನ್ ಅಂದರೆ ಅದೇ ಹೀರೋಯಿನ್ನು, ನೀ ಬರೆದ ಪಾತ್ರ ಅಲ್ವಾ, ಅದು ಅವಳೇ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದಕ್ಕೆ ನನಗೆ ಸಂಭಾವನೆ ಸಿಕ್ಕಿದ್ದು 500 ರೂಪಾಯಿ ಪರ್ ಡೇ.
ಹಾ ಹಾ
ಸೊ ಅದು ಖುಷಿ ಕೊಡುತ್ತೆ ನನಗೆ. ಅಂದರೆ ನಥಿಂಗ್ can match. ಇವಾಗ ಮೇ ಬಿ ಎಷ್ಟು ಪಟ್ಟು ಜಾಸ್ತಿ ಆಗಿದೆ, but nothing can match those days.
ಹಾ
ಅಂದರೆ ಅವಾಗ ಸ್ಟೂಡೆಂಟ್ ಲೈಫ್ ಬೇರೆ, 500 rupees mattered a lot.
ಏನ್ ಮಾಡ್ತಿದ್ರಿ 500 ರೂಪಾಯಿ ಸಿಕ್ಕ ತಕ್ಷಣ?
ನಾನು
ನೀವು ಅದನ್ನ ಯಾವ ರೀತಿ ಸ್ಪೆಂಡ್ ಮಾಡ್ತಿದ್ರಿ? ಏನ್ ಮನೇಲಿ ಅಪ್ಪ ಅಮ್ಮಂಗ್ ಕೊಡೋದೇನಾದ್ರು ಇತ್ತಾ?
ಇಲ್ಲ, ನಾನು ಯಾಕಂದರೆ ಆವಾಗಿನ ಒಂದು 90ಸ್ನಲ್ಲಿ ಆ ಥರ ಹೋಗಿ ಸ್ಪೆಂಡ್ ಮಾಡೋದು ಆ ಥರ ಇರಲಿಲ್ಲ.
ಆ ಥರ ಇರ್ಲೇ ಇಲ್ಲ.
ಇರಲಿಲ್ಲ. ಬಹುಶಃ ನಿಮ್ಮಮ್ಮ ಹೇಳ್ತಾರೆ ಹೇಗಿತ್ತು ಆವಾಗ ಅಂತ.
ಹಾ ಹಾ
ವೆರಿ ಕನ್ಸರ್ವೇಟಿವ್ ಥಾಟು, ಆಮೇಲೆ ಹೆಣ್ಮಕ್ಳಿಗೆ ತುಂಬ ಲಿಮಿಟೆಡಾಗಿ ಹೊರಗಡೆ ಕಳಿಸೋದು ಅದೆಲ್ಲ ಮಾಡ್ತಿದ್ರು. ಆ 500 ರೂಪಾಯಿ ಬಂದ ಕೂಡಲೇ ಒಂದು ಕಂಟಿನ್ಯೂಸ್ 5-6 ಡೇಸ್ ನಾವು ವರ್ಕ್ ಮಾಡಿದ್ದೀವಿ ಅಂದರೆ ಒಂದು ಬಲ್ಕ್ ಬಂತು ಅಂದರೆ ಅಮ್ಮನ ಹತ್ರ ಕೊಟ್ಟಿರ್ತಿದ್ದೆ.
ಹಾ
ನಮ್ಮಮ್ಮ ಟಿಪಿಕಲ್ ಇಂಡಿಯನ್ ಮದರು, ಸೇವ್ ಮಾಡೋದು, ಆಮೇಲೆ ನನಗೆ ಚೈನ್ ಮಾಡಿಸೋದು, ಬಳೆ ಮಾಡಿಸಿಡೋದು, ಅಂದರೆ ಮುಂದೆ ಬೇಕಾಗತ್ತೆ ಅವ್ರದ್ದು ಮುಂದಾಲೋಚನೆ.
ಹಾ ಸೇವಿಂಗ್. ಹಾ ಹ್ಮ್ ಹ್ಮ್
ಈಗ ಯಾವತ್ತೂ ಹೆತ್ತವ್ರದ್ದು ಮುಂದಾಲೋಚನೆ ಅಲ್ವಾ? ಸೊ ಹಾಗಾಗಿ ಹಾಗೆ ಮಾಡ್ತಿದ್ರು. ನನ್ನ 1 ರೂಪಾಯಿ ನಮ್ಮಮ್ಮ ವೇಸ್ಟ್ ಮಾಡಿಲ್ಲ.
ಹ್ಮ್.